ಸಾಧು ಸಾಧು ಸಾಧು. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. ನಮೋ ತಸ್ಸ ಭಗವತೋ ಅರಹತೋ ಸಮ್ಮಾ ಸಂಬುದ್ಧಸ್ಸ. බුද්ධං සරණං ගච්ඡාමි, ධම්මං සරණං ගච්ඡාමි, සංඝං සරණං ගච්ඡාමි. දානං සීලස්ස භාවනා පත්තිපත්තානුමෝදනා වයාවාච පච්ච දේශනා ಸುತಿ ದಿಟ್ಟಿಚೋ. ಮೊಟ್ಟ ಮೊದಲಿಗೆ ತಥಾಗತ್ ಸಮ್ಯಕ್ ಸಂಬುದ್ಧರನ್ನು ವಂದಿಸುತ್ತಾ, ಹಾಗೂ ನಮಗೆ ನಿಮಗೆ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದಿರ್ತಕ್ಕಂಥ ಸರ್ವರಿಗೂ ಸಮಬಾಳು ಸರ್ವ ಸಮಪಾಲನೆ ಕೊಟ್ಟಿರ್ತಕ್ಕಂಥ ಪರಮಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನನ್ನ ಅಂತರದಲ್ಲಿ ಸ್ಮರಿಸಿಕೊಂಡು, ಹಾಗೂ ಪೂಜ್ಯ ಭಂತೆ ಡಾಕ್ಟರ್ ತಲವೆ ಸಂಘರತ್ನ ನಾಯಕತರ ಶ್ರೀಲಂಕಾ, ಪೂಜ್ಯ ಭಂತೆ ಧಮ್ಮನಂದ್ ಮಹಾಥೇರೋ, ಮತ್ತು ಯಾರೆಲ್ಲ ನನಗೆ ಧಮ್ಮ ಮಾರ್ಗದರ್ಶನ ಮಾಡಿದರೆ ಎಲ್ಲ ಭಂತೆಜಿಗಳನ್ನ ನೆನೆಸ್ಕೊಂಡು ಅವರ ಪಾದಗಳಿಗೆ ವಂದಿಸುತ್ತಾ, ಹಾಗೆ ಇವತ್ತು ವಿಶೇಷವಾಗಿ ನಮ್ಮ ಜೊತೆ ಸುಮಾರು ಮೂರು ವರ್ಷದಿಂದ ನನಗೆ ಫಿಸಿಕಲ್ಲೇ ಮತ್ತು ಮೆಂಟಲಿ ನನಗೆ ಸಪೋರ್ಟನ್ನು ಮಾಡ್ತಕ್ಕಂಥ, ಮಾರ್ಗದರ್ಶನ ಮಾಡ್ತಕ್ಕಂತಹ, ಪ್ರತಿ ವರ್ಷವೂ ಕೂಡ ಚೀವರದಾನ ಕಾರ್ಯಕ್ರಮ ಬಂದು ಮೂರು ತಿಂಗಳು ನಮ್ಮ ವಿಹಾರದಲ್ಲಿ ಇದ್ದುಕೊಂಡು ಅನೇಕ ಮಾರ್ಗದರ್ಶನ ಮಾಡ್ತಕ್ಕಂಥ ಪೂಜ್ಯ ಸಂಘಾನಂದ್ ಮಹಾಥೇರೋ ಅವರಿಗೆ ನಾನು ಹೃದಯಪೂರ್ವಕವಾಗಿ ವಂದಿಸುತ್ತಾ, ಹಾಗೆ ಈ ಒಂದು ಭಾಗದಲ್ಲೆಲ್ಲ ಇಡೀ ಕರ್ನಾಟಕದಲ್ಲಿ ಎಲ್ಲೆಲ್ಲಿ ಧಮ್ಮ ಕಾರ್ಯಕ್ಕೆ ಕರೀತಾರೆಲ್ಲ ಕೂಡ ಎಷ್ಟೇ ದೂರ ಇದ್ದರೂ ಕೂಡ ಪ್ರಯಾಣವನ್ನು ಮಾಡಿ ಕಾರ್ಯಕ್ರಮ ನಡೆಸ್ಕೊಂಡು ಬ ನಡೆಸ್ಕೊಂಡು ಬರ್ತಾರೆ. ಹಾಗೆ ವಿಶೇಷ ಸಿಂದಗಿ ಕೂಡ ಅಷ್ಟೇ, ಯಾವಾಗ ಹೇಳಿದ್ರು ಅವ್ರು ಬರ್ತಾರೆ. ಪೂಜ್ಯ ಗೌತಮಿ ಮಾತಾಜಿ ಅಮ್ಮ ಅವರು, ಹಾಗೂ ಇಲ್ಲಿ best ಸಂಸ್ಥೆ ಬೋಧಿಸತ್ವ ಬೋಧಿಸತ್ವ ಟ್ರಸ್ಟ್ ಇಲ್ಲಿ ಪ್ರತಿ ಭಾನುವಾರ ಆಯಿತು. ಹಾಗೆ ಯಾವಾಗ ಯಾವಾಗ ಧಮ್ಮವನ್ನು ಕಲಿತವರು ಇಲ್ಲಿ ಬರ್ತಾ ಇದ್ದಾರೆ ಅಂತಂದರೆ ಅದು ಬೆಳಗ್ಗೆ ಹೇಳ ಆಗಿರ್ಬೋದು, ಮಧ್ಯಾಹ್ನ ವೇಳೆ ಆಗಿರ್ಬೋದು, ತಕ್ಷಣವೇ ನಾನು ನೋಡಿದ ಹಾಗೆ ತಕ್ಷಣವೇ ಒಂದು ಅದು ಇಪ್ಪತ್ತಾಗಿರ್ಬೋದು, ಮೂವತ್ತು ಜನ ಆಗಿರ್ಬೋದು, ಐವತ್ತು ಜನ ಆಗಿರ್ಬೋದು, ತಕ್ಷಣ ಸೇರ್ಕೊಳ್ತಕ್ಕಂಥ ಆ ಒಂದು ಸ್ಥಳ ಯಾವುದಾದ್ರೂ ಇದ್ದರೆ ಅದು best ಸಂಸ್ಥೆ ಮೈಸೂರು ಅಂಥೇಳಿ ಹೇಳ್ಬೋದು. ಯಾಕೆಂದರೆ ಲಾಸ್ಟ್ ಟೈಮ್ ಬಂದಾಗ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧಾತು ಇಲ್ಲಿ ಬಂದಿತ್ತು. ಆಕಸ್ಮಿಕವಾಗಿ ಇದು ಎಲ್ಲ ಫುಲ್ ಆಯಿತು. ಇವತ್ತು ಕೂಡ ಅಷ್ಟೇ, ನಾನು ಬೆಳಗ್ಗೆ ನಂಜುಂಡಸ್ವಾಮಿ ಸರ್ ಅವರಿಗೆ ಫೋನ್ ಮಾಡಿದೆ, ಏನೆಲ್ಲ ಮಾಡ್ಬೇಕು ಬಂತೆ ಅಂತ, ಇಲ್ಲ ಅಲ್ಲೇ best ಸಂಸ್ಥೆಗೆ ಹೋಗೋಣ, ಅಲ್ಲೇ ನಾವು ಇದು ಮಾಡೋಣ ಅಂತ ಹೇಳಿದೆ. ಅದಕ್ಕೆ ಅವರು ತಮ್ಮ ಮೆಸೇಜ್ ಮಾಡಿದಾಗ ಮತ್ತೆ ನಂಗೆ ಮೆಸೇಜ್ ಹಾಕ್ರಿ ಏಳು ಗಂಟೆಗೆ ಅಂಥೇಳಿ. ಹಾಗಾಗಿ ಒಂದು ಮೆಸೇಜ್ ಹಾಕಿನ ಸಲುವಾಗಿ ಇವತ್ತು ಇಷ್ಟು ಮತ್ತೆ ಈ ಸಂಜೆ ಇಷ್ಟು ಜನ ಸೇರಿ, ಹಾಗೆ ವಿಶೇಷವಾಗಿ ನಾನು ಏಳು ಗಂಟೆಗೆ ಬರ್ತೀನಿ ಅಂತ ಹೇಳಿದ್ದೆ. ಅರ್ಧ ಗಂಟೆ ಮೂವತ್ತಾರು ನಿಮಿಷ ಲೇಟ್ ಆಯಿತಾ, ಮೂವತ್ತಾರು ನಿಮಿಷ. ಯಾವತ್ತು ಹತ್ತು ನಿಮಿಷ ಮುಂಚೆ ನಾನು ಪ್ರತಿಯೊಂದು ಕಾರ್ಯಕ್ರಮ ಅಟೆಂಡ್ ಆಗ್ತೀನಿ, ಆದರೆ ಇವತ್ತು ಕೂಡ ಅದೇ ರೀತಿ ಟೈಮ್ ಸೆಟ್ ಮಾಡಿ ನಾನು ಬಿಟ್ಟೆ. ಆದರೆ ದುರಂತ ಏನಂತಂತಂದರೆ ಟ್ರಾಫಿಕಲ್ಲಿ ಸ್ವಲ್ಪ, ಆಮೇಲೆ ಕುಶಾಲನಗರದಲ್ಲಿ ಗೋಲ್ಡನ್ ಟೆಂಪಲ್ ನೋಡೋಕ್ಕೆ ಹೋಗಿದ್ವಿ, ಅಲ್ಲೆಲ್ಲ ಮುಗೀತು. ರೈಟ್ ಟೈಮಿಗೆ ಬಿಡಬೇಕನ್ನೋಷ್ಟರಲ್ಲಿ ಉಪಾಸಕರ ಮನಸ್ಸು ನೋವು ಮಾಡೋಂಗಿಲ್ಲ, ಬಂತು ಜ್ಯೂಸೆಲ್ಲ ಕುಡ್ಕೊಂಡು ಹೋಗಿ ಅಂತಂದರು. ಅಲ್ಲಿ ಅವನು ಹತ್ತು ನಿಮಿಷ ಹೇಳಿ ಅರ್ಧ ಗಂಟೆ ಟೈಮ್ ತಗೊಂಡ. ಅಲ್ಲಿ ಅರ್ಧ ಗಂಟೆ ಟೈಮ್ ಇಲ್ಲಿದಾಯ್ತು. ಇಲ್ಲಾಂದರೆ ಸರಿಯಾದ ಸಮಯಕ್ಕೆ ನಾನು ಬಂದರೆ ರೀಚ್ ಆಗ್ತಿದ್ದೆ. ಆದರೂ ಕೂಡ ತಾವು ಬಂತೇಜಿ ಅವರು ಬರ್ತಾ ಇದ್ದಾರೆ ಅಷ್ಟು ದೂರಿಂದ ಅಂಥೇಳಿ ಭಾಳ ತಾಳ್ಮೆಯಿಂದ ಭಾಳ ಶಾಂತವಾಗಿ ತಾವು ಕಾದು ಬಹಳ ಶ್ರದ್ಧೆಯಿಂದ, ತುಂಬ ಶ್ರದ್ಧೆಯಿಂದ ತಾವು ಬಿಕ್ಕು ಸಂಘಕ್ಕೆ ಭಾಳ ಮೈತ್ರಿಪೂರ್ಣವಾಗಿ ತಾವು ಅವನವನ ಮಾಡಿಕೊಂಡು ಮಾಡಿಕೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ರಿ. ಹಾಗೆ ತಾವೆಲ್ಲ ಎಷ್ಟು ಹೊತ್ತು ಆದರೂ ಕೂಡ ತಾಳ್ಮೆಯಿಂದ ಕೂತರೆ ಅದೇ ಒಂದು ಸಂತೋಷ. ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಾನು ಮೈತ್ರಿಪೂರ್ಣವಾಗಿ ಮನಸಾರನೇ ಮಂಗಳವನ್ನು ಹಾರೈಸುತ್ತಾ ಚಿಕ್ಕದಾಗಿ ತಮ್ಮ ಜೊತೆ ನಾನು ಸ್ವಲ್ಪ ಹೊತ್ತು ಧಮ್ಮವನ್ನು ಹಂಚ್ಕೊಳ್ತೇನೆ. ತಾವೆಲ್ಲರೂ ಕೂಡ ಇಲ್ಲಿ ಪ್ರತಿ ವಾರ ಧಮ್ಮವನ್ನು ಪಠಣ ಆಗ್ತಾ ಇರುತ್ತೆ. ಪೂಜಾ ಬಂತೇಜಿಗಳು ಬರ್ತಾ ಇರ್ತಾರೆ. ಹಾಗೆ ಸರ್ ಅವರು ಅನೇಕ ಸುತ್ತಗಳನ್ನು ತಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಅದಕ್ಕೆ ಇವತ್ತು ನಾನು ಕೂಡ ತಮ್ಮ ಜೊತೆ ಒಂದು ಸಣ್ಣದಾಗಿ ತಾವೆಲ್ಲ ದಸಕುಶಲ ಕಮ್ಮ ಅಂತೇಳಿ ಎಲ್ಲ ಕೇಳಿದ್ರಿ, ಓದ್ಕೊಂಡಿದ್ರಿ. ಅದೇ ರೀತಿ ದಶಪುಣ್ಯ ಕ್ರಿಯಾ ವತ್ತು ಅಂಥೇಳಿ ಹತ್ತು ರೀತಿಯ ಪುಣ್ಯ ಸಂಪಾದನೆ ಮಾಡ್ಕೊಳ್ತಕ್ಕಂಥ ವಿಧಾನಗಳು. ಅದಕ್ಕೆ ನಾನು ಆವಾಗಲೇ ಪಾಳಿ ಭಾಷೆಯಲ್ಲಿ ದಾನಂ ಶೀಲಸ್ಸ ಭಾವನ ಪತ್ತಿ ಪತ್ತ ಅನುಮೋದನ ವಯಾವಾಚ ಪಚ ಅಂತಂದರೆ ಮೊದಲನೇದು ಭಗವಾನ್ ಬುದ್ಧರು ಹೇಳ್ತಾರೆ, ಆ ಹತ್ತರಲ್ಲಿ ಮೊದಲನೇದು ದಾನ. ಈ ದಾನ ನೋಡಿ ನೀವು ಎಲ್ಲಾದರೂ ಯಾವುದೇ ಒಂದು ಸುತ್ತ ತಗೊಳ್ಳಿ, ಮೊದಲು ಪ್ರಾರಂಭವಾಗದೆ ದಾನ ಯಾಕೆ ದಾನ ನಾನು ನನ್ನದು ನಂದು ಅಂತಕ್ಕಂಥ ಅನ್ಭವಕ್ಕೆ ಹೋಗುತ್ತೆ, ನಮ್ಮ ಮನಸ್ಸು ಹಗುರವಾಗುತ್ತೆ, ಆಮೇಲೆ ಸಂತೋಷವನ್ನು ಬರುತ್ತೆ. ಯಾಕಂದರೆ ಹತ್ತು ಪಾರಮಿದಲ್ಲೂ ಕೂಡ ಮೊದಲು ಬರೋದು ದಾನ ಪಾರಮಿ. ಭಗವಾನ್ ಬುದ್ಧರು ಬುದ್ಧ ಆಗೋಕ್ಕಿಂತ ಮುಂಚೆ ಬೋಧಿಸತ್ವರಾಗಿದ್ದಾಗ ಮೊದಲು ಪರಿಪೂರ್ಣ ಮಾಡಿರೋದೇ ದಾನ ಪಾರಮಿ. ಅದಕ್ಕೆ ನಾವು ಭಗವಾನ್ ಬುದ್ಧರು ಹೇಳಿದ ಹಾಗೆ ಎಲ್ಲ ಸಬ್ಬದಾನಂ ಧಮ್ಮದಾನಂ ಜೀನಾತಿ, ಎಲ್ಲ ದಾನಗಳಲ್ಲಿ ಧಮ್ಮದಾನವು ಶ್ರೇಷ್ಠವಾಗಿ ಇರ್ತಕ್ಕಂಥದ್ದು. ಅದಕ್ಕೆ ಹಲವಾರು ದಾನಗಳಿದೆ. ಬಂತೇಜಿಗಳಿಗೆ ಕೊಡ್ತಕ್ಕಂಥದ್ದು ಚೀವರ ದಾನ ಆಗಿರ್ಬೋದು, ಭೋಜನ ದಾನ ಆಗಿರ್ಬೋದು, ಸೇನಾಸನ ಅವ್ರಿಗೆ ಇರೋಕ್ಕೆ ವಿಹಾರ ಇದು ಆಗಿರ್ಬೋದು, ಅಥವಾ ನಮ್ಮ ಡಾಕ್ಟರ್ ಜಗನ್ನಾಥ್ ಪು ಸರ್ ಅವರು ಅನೇಕ ಬಂತೇಜಿಗಳಿಗೆ ಆರೋಗ್ಯ ತಪ್ಪಿದಾಗ ಟ್ರೀಟ್ಮೆಂಟ್ ಕೊಡ್ತಾರೆ, ಆಮೇಲೆ ಔಷಧಿಯನ್ನು ಕೊಡ್ತಕ್ಕಂಥದ್ದು ಬಹಳ ಒಂದು ಪುಣ್ಯ ಕೆಲಸ. ಬುದ್ಧರ ಕಾಲದ ಜೀವಕ್ಕೆ ಅವರು ಬುದ್ಧರಿಗೆ ಟ್ರೀಟ್ಮೆಂಟ್ ಮಾಡ್ತಿದ್ರು. ಆ ಇದು ನಾನು ನೋಡಿದಾಗೆ ಕರ್ನಾಟಕದಲ್ಲಿ ಯಾರು ಇಲ್ಲಿ ನಾನು ನೋಡ್ತಾ ಇರ್ತೀನಿ, ನಮ್ಮ ಬೋಧಿತ ಬಂತೇಜಿಯವರು ಬಂದಿದ್ದಾರೆ, ಈಗ ಮಾತಾಜಿಯವರು ಅನೇಕ ಈ ಥರ ಇದ್ದಾಗ ಬಂತೆಗಳು ಒಂದು ದೊಡ್ಡ ಒಂದು ಶಕ್ತಿ. ಅದಕ್ಕೆ ಆ ರೀತಿ ದಾನಗಳು. ಹಾಗೆ ಅದರ ಜೊತೆ ಎಲ್ಲಕ್ಕಿಂತ ದೊಡ್ಡ ದಾನ ಧಮ್ಮದಾನವನ್ನು. ಅದಕ್ಕೆ ಪೂಜಾ ಬಂತೇಜರು ಕೂಡ ಧಮ್ಮ ದಾನ ಅಂದರೆ ಭಗವಾನ್ ಬುದ್ಧ ಧಮ್ಮ ಏನಿದನ್ನು ಕಲ್ತ್ಕೊಂಡು ಬೋಧನೆ ಮಾಡ್ತಕ್ಕಂಥ, ಇನ್ನು ಉಪಾಸಕರು ಯಾರು ಕಲ್ತ್ಕೊಂಡ್ರೋ ಅವರಿಂದ ಧಮ್ಮವನ್ನು ಕೇಳ್ತಕ್ಕಂಥದ್ದು, ಅಥವಾ ಮನೆಯಲ್ಲಿ ಧಮ್ಮ ಕಾರ್ಯಕ್ರಮ ಆಯೋಜನೆ ಮಾಡಿ ಧಮ್ಮವನ್ನು ಕೊಡಿಸ್ತಕ್ಕಂಥದ್ದು. ಇದು ಎಲ್ಲಕ್ಕಿಂತ ದೊಡ್ಡ ಸಂಪತ್ತಾಗಿದೆ ಮತ್ತು ಎಲ್ಲಕ್ಕಿಂತ ದೊಡ್ಡ ಪುಣ್ಯವಾಗಿದೆ. ಎಲ್ಲ ದಾನಗಳಲ್ಲಿ ಧಮ್ಮದಾನ ಶ್ರೇಷ್ಠವಾಗಿ ಇರ್ತಕ್ಕಂಥದ್ದು. ಆಮೇಲೆ ನೋಡಿ, ಈ ದಾನದಲ್ಲಿ ಸಣ್ಣದಾಗಲಿ ದೊಡ್ಡದೇ ಆಗಲಿ, ಅದು ಯಾವುದೇ ರೀತಿ ಧಮ್ಮಕ್ಕೆ ನಾವು ದಾನವನ್ನು ಕೊಟ್ಟಾಗ ಆ ವ್ಯಕ್ತಿಯ ಹೆಸರು ಆ ಆ ವಿಹಾರಗಳಲ್ಲಿ ಅಥವಾ ಆ ಊರಲ್ಲಿ ಅಥವಾ ಎಲ್ಲ ಕಡೆ ಹರಡ್ತಾನೆ ಇರುತ್ತೆ. ಯಾರೆಲ್ಲ ಧಮ್ಮ ಕೆಲಸ ಮಾಡ್ತಾರೋ, ಧಮ್ಮವನ್ನು ಬೋಧನೆ ಮಾಡ್ತಾ ಇರ್ತಾರೋ, ಧಮ್ಮಕ್ಕೆ ಅವ್ರ ಕೈಲಾದಷ್ಟು ಏನೆಲ್ಲ ದಾನವನ್ನು ಮಾಡ್ತಾರೋ. ಅದಕ್ಕೆ ಬುದ್ಧರ ಕಾಲದಲ್ಲಿ ನೋಡಿ, ಸಣ್ಣ ಸಣ್ಣವರು ಸುವತ್ತಿ ಅಂಥೇಳಿ ಒಂದು ಏನು ಕೊಡ್ತಾರೆ, ಅವ್ರು ಭಗವಾನ್ ಬುದ್ಧರು ಪಾಯಸವನ್ನು ತಗೊಂಡು ಬುದ್ಧಗಯ ಕಡೆ ಹೋಗ್ತಾರೆ. ಹೋಗೋ ದಾರಿಯಲ್ಲಿ ನಮ್ಮ ಈ ಕಡೆನಂತೂ ಹುಲ್ಲ ಗರಿಕೆ ಅದನ್ನು ಕಟ್ ಮಾಡಿ ಭಗವಾನ್ ಬುದ್ಧರಿಗೆ ಕೊಡ್ತಾರೆ. ಅವ್ರ ಹೆಸರು ಇವತ್ತಿಗೆ ನಾವು ಕೇಳ್ತಾ ಇರ್ತೀವಿ. ಧಮ್ಮಕ್ಕೆ ಸಣ್ಣದಾಗಲಿ ದೊಡ್ಡದಾಗಿರಲಿ, ಏನು ಕೊಟ್ಟರು ಕೂಡ ಅವ್ರ ಹೆಸರು ಉಳ್ಕೊಳ್ಳುತ್ತೆ. ಪಾಯಸ ಕೊಟ್ಟಿರ್ತಾನೆ ಸುಜಾತ ಅಮ್ಮ, ಕೊನೆಗೆ ಚುಂದ ದಾನ ಕೊಟ್ಟಿರೋದು, ಸಿಕ್ಕ ಚಿಕ್ಕ ಪುಟ್ಟ ಸೇವೆ ಮಾಡಿದ್ರು ಕೂಡ. ಅದೇ ರೀತಿ ಬುದ್ಧರ ಕಾಲದಲ್ಲಿ ಅವರು ಅದರ ನಂತರ ಯಾರೆಲ್ಲ ಧಮ್ಮಕ್ಕೆ ದಾನವನ್ನು ಸೇವೆಯನ್ನು ಮಾಡಿದಾರೋ ಅವ್ರ ಹೆಸರು ನಾವು ಹೇಳ್ತಾನೆ ಇರ್ತೀವಿ. ಇವತ್ತಿಲ್ಲಿ best ಸಂಸ್ಥೆಯಲ್ಲಿ ಎಲ್ಲರೂ ಕೂಡ ತಾವೆಲ್ಲ ಸೇರಿ ಮಾಡ್ತಾ ಇದ್ದೀರಿ. ಅದಕ್ಕೆಲ್ಲ ಕಡೆ ಈ ಧಮ್ಮದಾನ ತಾವು ಹಂಚ್ತಾ ಇದ್ದೀರಿ. ಅದಕ್ಕೆಲ್ಲರೂ ಕೂಡ ಎಲ್ಲ ಕಡೆಯೂ ತಮ್ಮ ಒಂದು ಹೆಸರುಗಳು ಬರ್ತಾ ಇದೆ. ಇದು ನಾವು ಧಮ್ಮದಾನವನ್ನು ಕೊಡ್ತಕ್ಕಂಥ ಇದು ಮಹಾಪುಣ್ಯ. ದ ಹತ್ತು ದಾನ ಪುಣ್ಯದಲ್ಲಿ ಇದು ಮೊದಲನೇ ದಾನ. ಎರಡನೇದು ಶೀಲ. ಅದಕ್ಕೆ ಶೀಲ ನಾವು ಯಾವಾಗ ಯಾವಾಗ ಭಂತೆಗಳಿರ್ತಾರೋ ಅವಾಗ ಅವಾಗ ನಾವು ಅವ್ರ ಹತ್ರ ಖಮಪಾನ ಇದು ಮಾಡಿಕೊಂಡು ಶೀಲ ಯಾಚನೆ ಮಾಡಿ ಶೀಲವನ್ನು ಪಡ್ಕೊಳ್ತೇವೆ. ಹಾಗೆ ಪಡ್ಕೊಂಡು ಅದನ್ನು ನಾವು ಪಾಲನೆ ಮಾಡ್ತಕ್ಕಂಥದ್ದು. ಅದನ್ನು ಪಾಲನೆ ಮಾಡೋದ್ರಿಂದ, ಯಾಕೆಂದರೆ ಭಗವಾನ್ ಬುದ್ಧರು ಹೇಳಿದಾಗೆ ಧಮ್ಮಪದದಲ್ಲಿ ಪುಷ್ಪವರ್ಗದಲ್ಲಿ ಎಲ್ಲ ಸುಗಂಧಗಳು ಕೆಲವು ಕ್ಷಣ ಮಾತ್ರ ಇರುತ್ತೆ. ಅದು ಹೂವುದಾಗಿರ್ಬೋದು, ಈಗತ್ತು ನಾವು ಸುಗಂಧಿ ಅಗ ಊದಿನ ಕಡ್ಡಿ ಹಚ್ಚಿದ್ದೀವಿ ಅದು ಆಗಿರ್ಬೋದು, ಅಥವಾ ಈಗ ಇತ್ತೀಚೆಗೆ ಹೇಳ್ಬೇಕಂತಂದರೆ ಯಾವುದೋ ಒಂದು ಹೊರಗಡೆ ಹೋಗ್ಬೇಕು, ಏನೆಲ್ಲ ರೆಡಿ ಆಗ್ತೀವಿ ನಾವು, ಪರ್ಫ್ಯೂಮ್ ಹಾಕ್ಕೊಳ್ತೀವಿ, ಪೌಡ್ರ್ ಹಾಕ್ಕೊಳ್ತೀವಿ, ಫೇರ್ ಹಾಕ್ಕೊಳ್ತೀವಿ, ಆದರೆ ಹೋಗಿ ಹೊರಗಡೆ ಒಳಗಡೆ ಬರೋಷ್ಟರಲ್ಲಿ ಆದರೆ ಶೀಲ ಪಾಲನೆ ಮಾಡೋದು, ಶೀಲ ಸುಗಂಧ ಯ ಇವೆಲ್ಲಕ್ಕಿಂತ ಕೂಡ ಅತ್ಯಂತ ಶ್ರೇಷ್ಠವಾಗಿರೋದು ಮತ್ತು ಶಾಶ್ವತವಾಗಿ ಇರ್ತಕ್ಕಂಥದ್ದು. ಅದಕ್ಕೆ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶೀಲವಂತರಾಗಿದ್ದರು. ಇವತ್ತೇ ಕೂಡ ನಾವು ಇದು ಮಾಡ್ಕೊಳ್ತೀವಿ. ಆ ಸಿ ಎಲ್ಲ ಈ ಯಾವ ರೀತಿ ನಾವು ಗಂಧಕಡ್ಡಿ ಹಚ್ಚಿದಾಗ ಹೊಗೆ ಯಾಕೆ ಹೋಗುತ್ತೋ ನಮ್ಮ ಶೀಲದ ಒಂದು ಸುಗಂಧ ಎಲ್ಲದಕ್ಕೆ ಕೂಡ ಹರಡ್ತಾ ಇರುತ್ತೆ. ಅದಕ್ಕೆ ಎಲ್ಲಕ್ಕಿಂತ ಶಾಶ್ವತ ಮತ್ತು ಶ್ರೇಷ್ಠವಾಗಿರ್ತಕ್ಕಂಥದ್ದು ಶೀಲ, ಪಂಚಶೀಲವನ್ನು. ಅದಕ್ಕೆ ಪಂಚಶೀಲವನ್ನು ಪಾಲನೆ ಮಾಡೋದ್ರಿಂದ ನಮ್ಮ ಗೌರವ ಮತ್ತು ಸತ್ಕಾರಕ್ಕೆ ಅರ್ಹರಾಗ್ತೇವೆ, ಸನ್ಮಾನಕ್ಕೆ ಅರ್ಹರಾಗ್ತೇವೆ. ಹಾಗೆ ನಾವು ಎಲ್ಲ ಕಡೆ ಕೂಡ ಧೈರ್ಯವಾಗಿ ಓಡಾಡ್ತೇವೆ, ತಲೆ ತಗ್ಗಿಸಿ ಓಡಾಡೋದಿಲ್ಲ. ಪಂಚಶೀಲ ಯಾರ ಬಳಿ ಇರುತ್ತೋ ಅವರ ಆರೋಗ್ಯ ಹೆಚ್ಚಾಗಿರುತ್ತೆ, ಅವ್ರ ಕುಟುಂಬ ನೆಮ್ಮದಿಯಾಗಿರುತ್ತೆ, ತುಂಬ ಸಂತೋಷವಾಗಿ ಇರುತ್ತೆ, ಯಾವುದೇ ಗೊಂದಲಗಳು ಇರೋದಿಲ್ಲ, ಭಾಳ ಸಮಾಧಾನ ಆಗಿ ಇರುತ್ತೆ. ಅದಕ್ಕೆ ಶೀಲವನ್ನು ಕೂಡ ಒಂದು ಹತ್ತರಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಬೇಕು ಅಂತ ಎರಡನೇದು. ಆಮೇಲೆ ಭಾವನ, ಧ್ಯಾನವನ್ನು ಭಗವಾನ್ ಬುದ್ಧರು ನಲವತ್ತು ರೀತಿಯ ಧ್ಯಾನವನ್ನು ಹೇಳಿದ್ದಾರೆ. ಅದರಲ್ಲಿ ಗೃಹಸ್ಥರಿಗೆ ಅವೆಲ್ಲ ಕೂಡ ಮಾಡೋಕ್ಕಾಗೋದಿಲ್ಲ, ಅದರ ಸಮಯ ಎಷ್ಟು ಸ್ವಲ್ಪ ಇರುತ್ತೆ. ಅದರಲ್ಲಿ ನಮ್ಮ ಕೈಲಾದಷ್ಟು ಆನಾಪಾನ ಸತಿ ಆಯಿತು, ಮೆತ್ತ ಧ್ಯಾನ ಆಯಿತು, ಇನ್ನು ಹೆಚ್ಚು ಸಮಯ ಇದೆ ಅಂತಂದರೆ ವೇದನ ಧ್ಯಾನ ಆಯಿತು, ಕಾಯಾನುಪಾಸನ ಆಯಿತು. ಅವು ಯಾವುದೂ ಇಲ್ಲ ಅಂದರೆ ಅಟ್ಲೀಸ್ಟ್ ನಾವು ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಹತ್ತು ನಿಮಿಷ ಆದರೂ ಕೂಡ ನಮ್ಮ ಎಲ್ಲರ ಹತ್ರ ಇಪ್ಪತ್ನಾಲ್ಕು ತಾಸು ಟೈಮ್ ಇರುತ್ತೆ. ಇಪ್ಪತ್ನಾಲ್ಕು ತಾಸಲ್ಲಿ ಹದಿನಾರು ಎಂಟು ತಾಸು ಮಲ್ಕೋಬೋದು, ಹದಿನಾರು ತಾಸು ನಾವೆಲ್ಲ ಹೊರಗಡೆ ಮಾತಾಡ್ತೀವಿ, ಹೊರಗಡೆ ಚರ್ಚೆ ಮಾಡ್ತೀವಿ, ಅದು ನಮ್ಮ ಅಂತರಾಳದಲ್ಲಿ ಏನಾಗ್ತದೆ ಅಂಥೇಳಿ ನೋಡ್ಕೊಳ್ಳೋದಿಲ್ಲ. ಅದಕ್ಕೆ ಯಾವ ರೀತಿ ನಾವು ಮನೆಯನ್ನು ಸ್ವಚ್ಛ ಮಾಡಿದ್ರೆ, ಬಟ್ಟೆಯನ್ನು ಸ್ವಚ್ಛ ಮಾಡಿದ್ರೆ, ಹಾಗೆ ಸ್ನಾನ ಮಾಡಿದ್ರೆ ನಮ್ಮ ಮನಸ್ಸು ಮತ್ತು ಕಸ ಹೊಡೆದ್ರೆ ಮನೆ ಕ್ಲೀನು, ಬಟ್ಟೆ ತೊಳೆದ್ರೆ ಬಟ್ಟೆ ಕ್ಲೀನು, ಹಾಗೆ ನಮ್ಮ ಮನಸ್ಸಿನ ಕೊಳೆ ತೊಳ್ತಕ್ಕಂಥದ್ದೇ ಧ್ಯಾನ, ಭಾವನ. ಅದು ಆನಾಪಾನಸತಿ ಆಗಿರ್ಬೋದು, ಭಾವನ ಆಗಿರ್ಬೋದು. ಪ್ರತಿದಿನ ಸಮಯ ಇಲ್ಲ ಇಲ್ಲ ಅಂದರೂ ಕೂಡ ನಾವು ಹತ್ತು ನಿಮಿಷ ಆದರೂ ಕೂಡ ಸಮಯವನ್ನು ತೆಗೆದು ಧ್ಯಾನವನ್ನು ಮಾಡಿದಾಗ ನಮ್ಮ ಮನಸ್ಸು ಏಕಾಗ್ರತೆ ಮತ್ತು ಜಾಗೃತವಾಗಿರುತ್ತೆ. ಅದಕ್ಕೆ ಭಗವಾನ್ ಬುದ್ಧರು ಅಪ್ಪಮಾದವರಲ್ಲಿ ಹೇಳ್ತಾರೆ, ಎಚ್ಚರಿಕೆಯಿಂದ ಇದ್ದರೆ ಅಮೃತದ ಹಾದಿ, ಎಚ್ಚರಿಕೆ ತಪ್ಪಿದರೆ ಮರಣದ ಹಾದಿ. ಅದಕ್ಕೆ ಎಚ್ಚರಿಕೆ ಅಂದರೆ ಮಲಗೋದಲ್ಲ, ನಮ್ಮ ಮನಸ್ಸು ಜಾಗೃತವಾಗಿ ಇಟ್ಕೊಳ್ತಕ್ಕಂಥದ್ದು, ಎಚ್ಚರಿಕೆವಾಗಿ ಇಟ್ಕೊಳ್ತಕ್ಕಂಥದ್ದು. ಅದು ಎದರಿಂದ ಅಂದರೆ ಧ್ಯಾನದಿಂದ. ಅದಕ್ಕೆ ಯಾವ ವ್ಯಕ್ತಿ ಧ್ಯಾನವನ್ನು ಮಾಡ್ತಾರೋ ಅವ್ರು ಯಾವುದೇ ಗೊಂದಲಕ್ಕೆ ಒಳಗಾಗೋದಿಲ್ಲ. ಒಂದು ವೇಳೆ ಏನಾದರೂ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬೇಕಂದ್ರೂ ಕೂಡ ಅವಾಗ ಮನಸ್ಸು ಎಚ್ಚರವಾಗಿದ್ದ ಹೇಳುತ್ತೆ, ಇಲ್ಲ ಆ ಕೆಲಸವನ್ನು ಮಾಡಬೇಡ, ನಿನಗೆ ಆ ಕೆಲಸ ಮಾಡಿದಾಗ ನಿನಗೆ ಈ ರೀತಿ ರಿಸಲ್ಟ್ ಬರುತ್ತೆ, ಅದನ್ನು ಮಾಡಿಕೊಂಡು ಮನಸ್ಸು ಹೇಳ್ಕೊಡುತ್ತೆ, ಎಚ್ಚರ ಮಾಡುತ್ತೆ. ಯಾವಾಗ ನಾವು ಪ್ರತಿದಿನ ಧ್ಯಾನವನ್ನು ಮಾಡಿದಾಗ. ಆಮೇಲೆ ಧ್ಯಾನ ಮಾಡಲಿಲ್ಲ ಅಂತಂತಂದರೆ ನಾವು ಕೋಪ ಬರುತ್ತೆ, ದ್ವೇಷ ಹೆಚ್ಚಾಗುತ್ತೆ, ಏನೋ ಒಂದು ಜಗಳ ಮಾಡ್ಕೋತೀವಿ. ಆಮೇಲೆ ನಮಗೆ ದುಃಖ ಬಂದಾಗ ಅವಾಗ ಅನಿಸುತ್ತೆ ನಾನು ಯಾಕೆ ಮಾಡಿದೆ, ಆಮೇಲೆ ಅರಿವಾಗುತ್ತೆ. ಆದರೆ ಧ್ಯಾನ ಮಾಡಿದ್ರೆ ಮೊದಲೇ ಅರಿವಾಗುತ್ತೆ. ಹಾಗೆ ಮೆತ್ತ ಧ್ಯಾನವನ್ನು ಆನಾಪಾನಸತಿ ಮಾಡಿದ್ರೆ ಎಚ್ಚರ ಇರುತ್ತೆ. ಮೆತ್ತ ಧ್ಯಾನ ಮಾಡೋದ್ರಿಂದ ಹನ್ನೊಂದು ಲಾಭಗಳು. ಸರಿಯಾದ ಸಮಯಕ್ಕೆ ಎದ್ದೇಳೋದು, ಸರಿಯಾಗಿ ನಿದ್ದೆ ಬರೋದು, ಕೆಟ್ಟ ಕನಸುಗಳು ಬೀಳೋದಿಲ್ಲ, ನಮಗೆ ಯಾರು ವೈರಿ ಇರ್ತಾರವರು ಮಿತ್ರರಾಗ್ತಾರೆ, ಸ್ನೇಹಿತರಾಗ್ತಾರೆ. ಆಮೇಲೆ ಮುಖದ ಮೇಲೆ ಚೈತನ್ಯ ಇರುತ್ತೆ, ಯಾವಾಗ ನಗುಮುಖ ಇರುತ್ತೆ, ಕೋಪ ಬರೋದಿಲ್ಲ, ಯಾವುದೇ ಪ್ರಾಣಿಗಳಿಂದ ಹಾನಿ ಆಗೋದಿಲ್ಲ. ಏಳೋ ಸಮಯದಲ್ಲಿ ಸಂತೋಷವಾಗಿ ಎದ್ದೇಳಬಹುದು. ಅದಕ್ಕೆ ಈ ಧ್ಯಾನ ಮಾಡೋದ್ರಿಂದ ಅದಕ್ಕೆ ಧ್ಯಾ ಭಾವನವನ್ನು ಮನಸ್ಸನ್ನು ಬೆಳೆಸ್ಕೊಳ್ತಕ್ಕಂಥ ಪ್ರತಿದಿನ ನಾವು ಹತ್ತು ನಿಮಿಷ ಆದರೂ ಕೂಡ ಧ್ಯಾನವನ್ನು ಮಾಡ್ತಕ್ಕಂಥದ್ದು. ಅದು ಮನಸ್ಸಿನ ಬೆಳವಣಿಗೆ. ಆಮೇಲೆ ಐದನೇದು ಹಿರಿಯರಿಗೆ ಗೌರವವನ್ನು ಕೊಡ್ತಕ್ಕಂಥದ್ದು, ವಯೋವಾಚ, ಹಿರಿಯರಿಗೆ ಗೌರವ. ಅದಕ್ಕೆ ಭಗವಾನ್ ಬುದ್ಧರು ಹೇಳಿದ್ರಲ್ಲ, ಮಾತಾ ಪಿತೋ ಉಪಾಠಾಣ. ಅದಕ್ಕೆ ಚಿಕ್ಕವರಾಗಿರ್ತಕ್ಕಂಥವ್ರು ಹಿರಿಯರಿಗೆ ಗೌರವವನ್ನು ಕೊಟ್ಟಿದ್ರೆ ಅವಾಗ ಏನಾಗುತ್ತೆ, ಅವ್ರಿಗಿಂತ ಚಿಕ್ಕ ಅವ್ರು ನೋಡಿ ಕಲಿತಾರೆ, ಇಲ್ಲ ಅಂತಂದರೆ ಕಲಿಯೋದಿಲ್ಲ. ಅದಕ್ಕೆ ನಾವು ವಯಸ್ಸಾದವರಿಗೆ ಗೌರವವನ್ನು ಕೊಡಬೇಕು. ಆಮೇಲೆ ಅವರ ಆರೋಗ್ಯವನ್ನು ವಿಚಾರಿಸ್ಬೇಕು, ಅವರ ಯೋಗ ಆರೋಗ್ಯ ವಿಚಾರಿಸಿ. ಮತ್ತು ತಂದೆ ತಾಯಿಗಳಿಗೆ ನಾವು ಏನೂ ಕೊಡೋದು ಅವಶ್ಯಕತೆ ಇಲ್ಲ.
ಅವರಿಗೆ ಒಂದು ಮನೆ ಹೊರಗಡೆ ಹೋಗುವಾಗ ಒಂದು ಮಾತು, ಮನೆ ಒಳಗಡೆ ಬಂದಾಗ ಒಂದು ಮಾತಾಡಿದ್ರೆ ಅದು ಎಲ್ಲಕ್ಕಿಂತ ದೊಡ್ಡ ಸಂಪತ್ತನ್ನು ಕೊಟ್ಟಂಗಾಗತ್ತೆ. ಅದಕ್ಕೆ ಯಾಕೆಂದರೆ ನಾವು ಸಣ್ಣಂದು ಇರ್ಲಕ್ಕ ನಮಗೆ ಗೊತ್ತಿರಲ್ಲ, ನಾವು ಏನೆಲ್ಲ ಮಾಡಿರ್ತೇವೆ ಎಲ್ಲವೂ ಕೂಡ ತಾಯಿಯಾಗಿರ್ತಕ್ಕಂಥ ಸಹಿಸ್ಕೊಳ್ತಾಳೆ, ತಂದೆಯಾಗಿರ್ತಕ್ಕಂಥವ್ರು ಸಹಿಸ್ಕೊಂಡಿರ್ತಾರೆ. ಅದೇ ಮಕ್ಕಳಾಗಿರ್ತಕ್ಕಂಥವ್ರು ಅವರು ದೊಡ್ಡವರಾದಮೇಲೆ ವಯಸ್ಸಾದಮೇಲೆ ಸ್ವಲ್ಪ ಕಿರ್ಚಾಡ್ತಾಯಿದ್ರೆ, ಏನಾದರೂ ಮಾಡ್ತಾಯಿದ್ರೆ ಅವರಿಗೆ ನಾವು ಅವಾಚ್ಯವಾಗಿ ಬೈಯೋದು, ಅವಾಚ್ಯವಾಗಿ ಹೀಯಾಳಿಸೋದು, ಆಮೇಲೆ ಹೊಡೆಯೋದು, ಇನ್ನು ಕೆಲವರು ವೃದ್ಧಾಶ್ರಮಕ್ಕೆ ಒಯ್ದು ಬಿಟ್ಟು ಬರ್ತಕ್ಕಂಥ. ಅದು ಧಮ್ಮದಲ್ಲಿ ಯಾರಿದ್ರೆ ಅವರು ಇಲ್ಲಿಂದ ಆಗೋದಿಲ್ಲ. ಧಮ್ಮದಲ್ಲಿ ಯಾರು ಇರೋದಿಲ್ಲೋ ಅವರು ಆ ಕರ್ತವ್ಯವನ್ನು ಮಾಡ್ತಾರೆ. ಅದಕ್ಕೆ ಧಮ್ಮದಲ್ಲಿ ಇದ್ದವರು ಹಿರಿಯರಿಗೆ ಗೌರವ ಕೊಡೋದನ್ನು ಮಾಡೇ ಮಾಡ್ತಾರೆ. ಅದಕ್ಕೆ ನಾವು ಹಿರಿಯರಿಗೆ ಗೌರವನ ಕೊಡಬೇಕು. ಯಾಕೆ ಅಂತಂದರೆ ಇಲ್ಲಿ ನಮ್ಮಲ್ಲಿ ಬುದ್ಧ ಧರ್ಮದಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ನಾನು ಏನು ಮಾಡ್ತೀನಿ ಅದನ್ನು ನಾನು ಅನುಭವಿಸಲೇಬೇಕು. ಯಾವುದೇ ಕಾರಣಕ್ಕೂ ಬೇರೆಯವ್ರು ಅನುಭವಿಸೋದು ಇಲ್ಲ. ಅದನ್ನು ಆಮೇಲೆ ನಾವು ಅರ್ಥ ಮಾಡ್ಕೊಳ್ಬೇಕು, ನಾನು ಹೀಗೆ ಇರೋದಿಲ್ಲ. ಯಾರು ಇದನ್ನು ಅರ್ಥ ಮಾಡ್ಕೊಳ್ತಾರೋ ಅವರು ಹಿರಿಯರ ಸೇವೆಯನ್ನು ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ, ಅವ್ರಿಗೆ ಚೆನ್ನಾಗಿ ನೋಡೇ ನೋಡ್ಕೊಳ್ತಾರೆ. ಯಾರು ಅರ್ಥಕೊಳ್ತಾರೆ, ನನಗೂ ಕೂಡ ಒಂದು ದಿವಸ ವಯಸ್ಸಾಗುತ್ತೆ, ನಾನು ಇದು ಪರ್ಮನೆಂಟ್ ಇಲ್ಲ ಅಂತ ಯಾರು ಅಂದ್ಕೊಳ್ತಾರೋ ಅವ್ರು ಖಂಡಿತವಾಗ್ಲೂ ಸೇವೆ ಮಾಡ್ತಾರೆ. ಈಗಿನ ಕೆಲವು ಅಜ್ಞಾನ ಇರುತ್ತೆ, ಏನಿರುತ್ತೆ, ನನ್ನ ಸಂಪತ್ತು ಹೀಗೆ ಇರುತ್ತೆ, ನನ್ನ ಶಕ್ತಿ ಹೀಗೆ ಇರುತ್ತೆ, ನನ್ನ ಸೌಂದರ್ಯ ಹೀಗಿರುತ್ತೆ, ಇದು ನಾಶಿನೇ ಆಗೋದಿಲ್ಲ ಅಂತೆ. ಬಟ್ ಅದು ಯಾರಿಗೆ ಅಜ್ಞಾನ. ಬಟ್ ಧಮ್ಮದಲ್ಲಿ ಜ್ಞಾನ ಇರುತ್ತೆ, ನನಗೂ ಒಂದು ದಿವಸ ವಯಸ್ಸು ಆಗೇ ಆಗುತ್ತೆ. ಆ ಥರ ತಿಳ್ಕೊಂಡವರು ಹಿರಿಯರಿಗೆ ಸೇವೆಯನ್ನು ಮಾಡೇ ಮಾಡ್ತಾರೆ. ಆಮೇಲೆ ಪತ್ತಿ ಪತ್ತ ಅನುಮೋದನ ಅಂತಂದರೆ ಪುಣ್ಯಾನುಮೋದನವನ್ನು ಮಾಡ್ತಕ್ಕಂಥ. ಇದು ಭಗವಾನ್ ಬುದ್ಧರ ಕಾಲದಲ್ಲಿ ಎರಡು ಸಾವಿರ ಐದುನೂರ ಅರವತ್ತೆಂಟು ವರ್ಷಗಳಿಂದ ವೇಲುವನದಲ್ಲಿ ಪ್ರಾರಂಭವಾಗಿರ್ತಕ್ಕಂಥದ್ದು ಈ ಪುಣ್ಯಾನುಮೋದನ. ಯಾಕಂದರೆ ಇದ್ದಾಗ ನಾವು ಇದ್ದವ್ರಿಗೆ ನಮ್ಮ ಕೈಲಾದಂತಹ ಅವರ ಆರೋಗ್ಯ ವಿಚಾರಿಸ್ಬೋದು, ಊಟ ಕೊಡ್ಬೋದು, ಬಟ್ಟೆ ಕೊಡಿಸ್ಬೋದು, ಆಮೇಲೆ ಅವರಿಗೆ ಹೆಲ್ತ್ ಪ್ರಾಬ್ಲಮ್ ಹೋಗಿ ಸೇವೆಯನ್ನು ಮಾಡ್ಬೋದು. ಇದು ಇದು ಯಾರೆಲ್ಲ ಇದ್ದಾರೋ ಅವರಿಗೆ ನಾವು ಕೊಟ್ಟು ಪುಣ್ಯವನ್ನು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು, ಕೈಯಿಂದ ಕೈಗೆ ಕೊಟ್ಟು ಸಂಪಾದನೆ ಮಾಡ್ಕೊಳ್ತಕ್ಕಂಥದ್ದು. ಮನಸ್ಸಿಂದ ಮನಸ್ಸಿಗೆ ಹಂಚೋದಂದರೆ ನಮ್ಮಿಂದ ಅಗಲಿರ್ತಾರೆ ಅವರು. ನಾವು ಈ ಈ ಥರ ಪುಣ್ಯದ ಮೇಲೆ ಬರುತ್ತೆ, ಈ ಥರ ಜೀವಿಗಳು ಕೆಲವ್ರ ಮೇಲೆ ಅವಲಂಬನೆ ಆಗಿರುತ್ತೆ. ಅಂತಂದರೆ ಅವರು ಅನೇಕ ದುರ್ಗತಿಯಲ್ಲಿ ಇದಾಗಿರ್ತಾರೆ. ಅದಕ್ಕೆ ನಾವು ಒಂದು ಪ್ರತಿ ವರ್ಷ ಏನೆಲ್ಲ ಸಂಪಾದನೆ ಮಾಡ್ತೀವಿ, ವರ್ಷದಲ್ಲಿ ಒಂದು ಸಲ ಮನೆಯಲ್ಲಿ ಯಾರು ಅಗಲಿರ್ತಾರೋ ಅವರ ಒಂದು ಡೇಟನ್ನು ನೆನಪಿಟ್ಕೊಂಡು ವರ್ಷದಲ್ಲಿ ಒಂದು ಸಲ ಪುಣ್ಯಾನುಮೋದನೆಯನ್ನು ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ನಾವು ಭಿಕ್ಷುಗಳು ಕರೆದು ಅವರಿಗೆ ಚೀವರದಾನ, ಭೋಜನದಾನ ಕೊಟ್ಟು ಅವರಿಗೆ ಪುಣ್ಯ ಲಭ್ಯವಾಗಲಿ ಅಂಥೇಳಿ ನೀರು ಹಾಕೋ ಮುಖಾಂತರ ಪುಣ್ಯವನ್ನು ಹಂಚ್ತಕ್ಕಂಥದ್ದು, ಪುಣ್ಯ ಅನುಮೋದನ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಕ್ಕಂಥದ್ದು. ಆಮೇಲೆ ಈ ಪತ್ತಿ ಪತ್ತಾನುಮೋದನ ವಯವಾಚ ಪಚಾಯತ್ ಅಂತಂದರೆ ನಮ್ಮ ವಾಣಿಯನ್ನು ಶುದ್ಧವಾಗಿ ಇರಬೇಕು. ಭಗವಾನ್ ಬುದ್ಧರು ಹೇಳಿದಾಗೆ ಬಾಹು ಸತ್ಯಚ್ಚ ಸಿಪ್ಪಚ್ಚ ವಿನಯೋಚ ಸುಸಿಕೃತ ಏತಂಗ್ ಮಂಗಳಮುತ್ತಮ. ನಮ್ಮ ಒಂದು ವಾಣಿ ಮನಸ್ಸಿನಿಂದ ವಿನಯದಿಂದ ಇರಬೇಕು, ಅದರಲ್ಲಿ ಮೈತ್ರಿ ಇರಬೇಕು, ಕರುಣೆ ಇರಬೇಕು. ನಾವು ಮಾತಾಡೋದನ್ನು ಬೇರೆ ಮಾತಾಡುವಾಗ ಇನ್ನು ಪಕ್ಕದಲ್ಲಿದ್ದವರು ಎಷ್ಟು ಚೆನ್ನಾಗಿ ಮಾತಾಡ ಆಡ್ತಾರೆ ಅಂತ ಹೇಳಿ ಹತ್ತಿರ ಬರಬೇಕು. ಅಥವಾ ಮಾತಾಡಿದರೆ ಎಷ್ಟು ಚೆನ್ನಾಗಿ ಇವ್ರು ಮಾತಾಡ್ತಾರಪ್ಪ, ಮತ್ತೆ ಮತ್ತೆ ಅವ್ರ ಮಾತನ್ನು ಕೇಳಬೇಕು, ಅವ್ರ ಜೊತೆ ನಾವು ಹೋಗ್ಬೇಕಂತಕ್ಕಂಥ ಮಾತಾಗಿರ್ಬೇಕು. ಯಾರೇ ಆಗಿರಲಿ, ಅದು ಆಟೋ ಡ್ರೈವರ್ಗಳಾಗಿರ್ಬೋದು, ನಮ್ಮಲ್ಲಿ ಸೇವೆ ಮಾಡೋರಾಗಿರ್ಬೋದು, ಕೆಲಸದವರಾಗಿರ್ಬೋದು, ಯಾರಿಗೆಲ್ಲ ನಾವು ಗೌರವವನ್ನು ಹೇಗೆ ಕೊಡ್ತೇವೋ ಹಾಗೆ ಅದನ್ನು ಬರುತ್ತೆ. ಅದಕ್ಕೆ ಈ ನಾಲಿಗೆ ಹೇಗೆ ಇದೆ ಅಂತಂದರೆ ಸ್ನೇಹಿತರನ್ನು ಕಳ್ಕೊಳ್ಬೋದು, ಹಾಗೆ ಸ್ನೇಹಿತ ಇಲ್ಲದೇ ಇದ್ರನ್ನ ಸ್ನೇಹಿತನ ಮಾಡ್ಕೊಳ್ಬೋದು. ಅಷ್ಟು ಈ ನಾಲಿಗೆ ಶಕ್ತಿ ಇದೆ. ರೋಗ ಯಾರು ರೋಗಿಯಾಗಿರ್ತಾನೋ ಅವರಿಗೆ ನಾವು ಆರೋಗ್ಯವಾಗಿ ಆಗ್ತಕ್ಕಂಥ ಮಾತಾಡ್ಬೋದು. ಯಾರು ಆರೋಗ್ಯವಾಗಿರ್ತಾರೋ ಅನಾರೋಗ್ಯ ಆಗ್ತಕ್ಕಂಥ ಮಾಡ್ತಕ್ಕಂಥ ಒಂದು ಶಕ್ತಿನೂ ಕೂಡ ಈ ನಾಲಿಗೆಗಿದೆ. ಅದಕ್ಕೆ ನಾವು ಆಡೋ ಮಾತು ಬಹಳ ಯೋಚನೆ, ಆಲೋಚನೆ ಮಾಡಿ, ಬಹಳ ಪ್ರೀತಿಯಿಂದ, ಕರುಣೆಯಿಂದ, ಮೈತ್ರಿಯಿಂದ ಆಗಿರಬೇಕು. ನಾವು ಆಡಿನ ಮಾತು ಆ ಮನಸ್ಸುಗಳು ದುಃಖದಲ್ಲಿದ್ದರೂ ಕೂಡ, ಸಂಕಷ್ಟದಿದ್ದರೂ ಕೂಡ ಆ ಮನಸ್ಸು ಹಗುರ ಆಗಬೇಕು, ಹೂವಿನ ಥರ ಅರಳಬೇಕು. ಆ ರೀತಿ ನಾವು ಮಾತುಗಳನ್ನು ಆಡಬೇಕು. ಅದಕ್ಕೆ ಭಗವಾನ್ ಬುದ್ಧರು ಹೇಳ್ತಾರೆ, ಬಾಹು ಸತ್ಯಚ್ಚ ಸಿಪ್ಪಚ್ಚ ವಿನಯೋಚ ಏತಂಗ್ ಮಂಗಳಂ ಉತ್ತಮ. ಅದಕ್ಕೆ ಯಾರು ವಿನಯದಿಂದ ಸತ್ಯವಾಗಿ ಪ್ರೀತಿ ಇರುತ್ತೋ ಮಾತಾಡ್ತಾರೋ ಅವ್ರಿಗೆ ಮಂಗಳವನ್ನು ಉಂಟಾಗುತ್ತೆ ಅಂತ ಹೇಳ್ತಾರೆ. ಹಾಗೆ ನಾವಿರ್ತಕ್ಕಂಥ ಪರಿಸರವನ್ನು, ಪಂಚಾಯತ್ ನಾವಿರ್ತಕ್ಕಂಥ ಪರಿಸರವನ್ನು ಅದು ಕೂಡ ಹೇಳಿದ್ರು, ಪಟಿರೂಪ ದೇಶ ವಾಸೋಚ್ಚ. ನಾವಿರ್ತಕ್ಕಂಥ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಇಲ್ಲ ಅಂತಂದರೆ ರೋಗ ಬರುತ್ತೆ. ಕರೋನಾ ಬಂದ ಸಮಯದಲ್ಲಿ ಯಾರು ಹೇಳೋದ ಅವಶ್ಯಕತೆ ಇಲ್ಲ, ಎಲ್ಲರೂ ಏನು ಮಾಡಿದ್ರು? ಯಾರು ಹೇಳಿದ್ರ? ಒಂದ್ಸಲ ಹೇಳಿದ್ರು ಅಷ್ಟೇ. ಆದರೆ ಎಷ್ಟು ಸಲ ವಾಶ್ ಮಾಡ್ಕೋತಿದ್ರು? ಹಾಂ, ವಾಶ್ ಮಾಡ್ಕೊಳ್ಳಿಲ್ಲ ಅಂದರೆ ಅವರಿಗೆ ರೋಗ. ಅದಕ್ಕೆ ನಾವು ಹೈಂಡ್ ಆಗಿರ್ಬೋದು. ಅದಕ್ಕೆ ನಮ್ಮ ಮನೋರಕಿತ ಭಂತೇಜಿ ಯಾವಾಗೂ ಹೇಳ್ತಾನೆ ಇರ್ತಾರೆ, ಮೊದಲು ಕೈ ಶುದ್ಧವಾಗಿ ತೊಳ್ಕೊ, ಮೊದಲು ಒಂದು ಬಾಟಲ್ ನೀರು ಶುದ್ಧವಾಗಿ ಕೊಡಿ, ಆಮೇಲೆ ಆರಾಮಾಗಿರಿ ಅಂತೇಳಿ. ಆ ರೀತಿ ನಾವು ಪರಿಸರವನ್ನು ಸ್ವಚ್ಛಾಗಿ ಇಟ್ಕೊಳ್ಳಿಲ್ಲ ಅಂತಂತಂದರೆ ಅಲ್ಲಿ ನಮಗೆ ವಾಸ ಮಾಡೋಕ್ಕೆ ಮನಸ್ಸಾಗೋದಿಲ್ಲ, ಕ್ರಿಮಿಕೀಟಗಳು ಬರುತ್ತೆ, ಅದರಿಂದ ರೋಗ ನಮಗೆ ಅಂಟ್ಕೊಳ್ಳುತ್ತೆ. ಅದಕ್ಕೆ ಆ ಸಮಯದಲ್ಲಿ ಕರೋನಾ ಬಂದ ಸಮಯದಲ್ಲಿ ನಾವು ಹೈಂಡ್ ಆಯಿತು, ಮನೆ ಆಯಿತು, ಪ್ರತಿಯೊಂದು ಕೂಡ ಸ್ವಚ್ಛಾಗಿ ಇಟ್ಕೊಂಡ್ವಿ. ಆಮೇಲೆ ಇವತ್ತು ನಮ್ಮ ಭಾರತ ದೇಶದಲ್ಲಿ ಇವಾಗ ಸ್ವಚ್ಛ ಭಾರತ ಆಗಿದೆ. ಆದರೆ ಭಗವಾನ್ ಬುದ್ಧರು ಅವಾಗೇ ಹೇಳಿದ್ರು, ಎರಡು ಸಾವಿರ ಐದುನೂರ ಅರವತ್ತೆಂಟು ವರ್ಷಗಳ ಹಿಂದೆ, ನೀವು ವಾಸ ಮಾಡ್ತಕ್ಕಂಥ ಪರಿಸರವನ್ನು ಶುದ್ಧವಾಗಿ ಇಟ್ಕೊಳ್ಳಿ ಅಂಥೇಳಿ ಹೇಳಿದರು. ಯಾರು ಶುದ್ಧವಾಗಿ ಮನೆ ಇಟ್ಕೊಳ್ತಾರೋ, ಮನೆ ಸುತ್ತಮುತ್ತ ಇಟ್ಕೊಳ್ತಾರೋ ಆರೋಗ್ಯವಾಗಿರ್ತಾರೆ. ಮನಸ್ಸು ತುಂಬ ಶಾಂತವಾಗಿ ಹಗುರವಾಗಿ ಇರುತ್ತೆ. ಎಲ್ಲಿ ಸ್ವಚ್ಛ ಇರಲ್ಲೋ ಅಲ್ಲಿ ರೋಗ ಅಂಟ್ಕೊಳ್ಳುತ್ತೆ. ಅದಕ್ಕೆ ನಾವು ವಾಸ ಮಾಡ್ತಕ್ಕಂತಹ ಪರಿಸರವನ್ನು ಸ್ವಚ್ಛಾಗಿ ಇಟ್ಕೊಳ್ಬೇಕು. ಆಮೇಲೆ ದೇಶನ ಸುತ್ತಿ ದಿಟ್ಟೀಚು. ಅದಕ್ಕೆ ಯಾವಾಗ ಯಾವಾಗ ನಮಗೆ ಸಮಯ ಸಿಗುತ್ತೋ ಆವಾಗ ಧಮ್ಮವನ್ನು ಹೇಳಬೇಕು. ಕಾಲೇನ ಧಮ್ಮ ಸವನಂ ಏತಂ ಮಂಗಳಮುತ್ತಮಂ, ಕಾಲೇನ ಧಮ್ಮ ಸಕ್ಕಚ್ಚ ಏತಂ ಮಂಗಳಮುತ್ತಮಂ. ಯಾಕೆ ಅಂತಂದರೆ ಬಂತೇಜಿಗಳು ಬಂದಾಗ ಅನೇಕರು ಧಮ್ಮ ಚರ್ಚೆ ಅಥವಾ ಧಮ್ಮ ಚರ್ಚೆ ಅವ್ರ ಜೀವನ ಸಂಬಂಧಪಟ್ಟಾಗೆ ಚರ್ಚೆ ಮಾಡ್ತಕ್ಕಂಥದ್ದು ಬಹಳ ಉತ್ತಮ. ಅದನ್ನಂದ್ರೆಲ್ಲ ಬಿಟ್ಟು ಬಂತರು ಸಿಗೋದೇ ಅಪರೂಪ. ಸಿಕ್ಕಿದಾಗ ಅನವಶ್ಯಕವಾಗಿ ಚರ್ಚೆ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ತಕ್ಕಂಥದ್ದು. ಅದಕ್ಕೆ ಯಾವಾಗ ಯಾವಾಗ ಬಂತೇಳಿ ಸಿಕ್ಕಾಗಿರ್ಬೋದು ಅಥವಾ ಉಪಾಸಕರು ಧಮ್ಮವನ್ನು ಕಲ್ತಿರ್ತಾರೆ ಅವ್ರು ಸಿಕ್ಕಾಗಿರ್ಬೋದು, ಧಮ್ಮ ಚರ್ಚೆ ಧಮ್ಮ ಚರ್ಚೆಯಲ್ಲಿ ನಮ್ಮ ಜೀವನದಲ್ಲಿ ಆಗೋಗೋ ಕಷ್ಟ ಸುಖಗಳಿರುತ್ತೆ, ಅವು ಹಂಚ್ಕೊಳ್ತಕ್ಕಂಥದ್ದು. ಅದನ್ನು ಬಿಟ್ಟು ನಾವು ಬೇರೆಯವರ ವಿಷಯವನ್ನು ಮಾತಾಡಿ ಸಮಯನ ಕಳೆದುಕೊಳ್ತೀವಿ. ಮತ್ತೆ ಸಮಯ ಮರಳಿ ವಾಪಸ್ ಬರೋದಿಲ್ಲ. ಅದಕ್ಕೆ ದೇಶನ ಸುದ್ದಿ, ಆ ಧಮ್ಮವನ್ನು ಹೇಳುವುದು ಮತ್ತು ಧಮ್ಮವನ್ನು ಕೇಳುವುದು. ದಿಟ್ಟಿಚ್ಚು ಅಂದರೆ ಸಮ್ಮಾದಿಟ್ಟಿ, ಸರಿಯಾಗಿ ತಿಳ್ಕೊಳ್ತಕ್ಕಂಥ ದೃಷ್ಟಿ. ಅದಕ್ಕೆ ಯಾಕೆ ತಪ್ಪು ದೃಷ್ಟಿ ಇದೆ, ಅದಕ್ಕೆ ಸಮ್ಮಾದಿಟ್ಟಿ ನಾವು ಸರಿಯಾಗಿ ತಿಳ್ಕೊಳ್ತಕ್ಕಂಥದ್ದು. ಈ ರೀತಿ ಯಾವ ರೀತಿ ದಶಕುಶಲ ಇದೆಯೋ ಅದೇ ರೀತಿ ಹತ್ತು ರೀತಿಯ ಪುಣ್ಯ ಸಂಪಾದನೆ ಮಾಡುವಂಥ ವಿಧಾನಗಳಿದೆ, ದಶ ಪುಣ್ಯ ಕ್ರಿಯೆ ವತ್ತು ಅಂಥೇಳಿ. ಅದಕ್ಕೆ ತಮ್ಮ ಜೊತೆ ನಾನು ಸಂಕ್ಷಿಪ್ತವಾಗಿ ಇದನ್ನು ಹಂಚ್ಕೊಂಡಿದ್ದೇನೆ. ಏಕೆಂದರೆ ಸಮಯ ಇದು ಬಹಳ ಮುಖ್ಯ. ಅದಕ್ಕೆ ಈಗ ಆಗಲೇ ಒಂಬತ್ತು ಗಂಟೆ ಆಗಿದೆ. ಆದರೂ ಕೂಡ ತಾವು ಇಷ್ಟೊತ್ತು ಬಹಳ ಶಾಂತವಾಗಿ ಕೂತ್ಕೊಂಡು ಧ್ಯಾನ ಮತ್ತು ಪೂಜೆ ಹಾಗೂ ಈ ಧಮ್ಮವನ್ನು ಕೇಳಿದರೆ ಅತ್ಯಂತ ನಮಗೆ ಸಂತೋಷ. ಮತ್ತು ನೀವೆಲ್ಲ ಈ ರೀತಿ ಸೇವೆ ಮಾಡೋದ್ರಿಂದ, ಇಲ್ಲಿ ಈ ಧಮ್ಮವನ್ನು ಇದು ಮಾಡೋದ್ರಿಂದ ಇವತ್ತು ಇಲ್ಲಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಾತು ಬಂತು, ಅನೇಕ ಬಂತಜಿಗಳು ಬರ್ತಾರೆ. ಹಾಗೆ ಅದರಲ್ಲಿ ವಿಶೇಷ ನಮ್ಮ ಮೊನ್ನೆ ಶ್ರೀಲಂಕಾ ಮಾತಾಜಿಯವರು ಬಂದಿದ್ದರು, ನಮ್ಮ ತೋಷಾಕ್ಷ ಅಮ್ಮ ಹೇಳಿದ್ರು ಇಲ್ಲಿ ಬಂದರು ಅಂಥೇಳಿ. ಇವತ್ತು ಸಂಗನಂದ ಮಹಾತೇರೋ ಬಂತೇಜಿ ಮೂವತ್ತೈದು ವರ್ಷ ಆಯಿತು ಬಂತೇಜಿಯಾಗಿ, ಮೂವತ್ತೈದು ವರ್ಷ, ಇವತ್ತೊಂದು ವರ್ಷ ಬಂತೇಜಿಗೆ, ಬಂತೇಜಿ ಮೂವತ್ತೈದು ಮೂವತ್ತಾರು ವರ್ಷ ಆಯಿತು. ಅದಕ್ಕೆ ಇಂಥ ಬಂತೇಜಿಗಳು ಇವತ್ತು ಬರ್ತಾರಂತ ನಿಮ್ಮ ಸೇವೆ ನೀವು ನಿರಂತರವಾಗಿರೋದ್ರಿಂದ ಇವರು ಬಂದರೂ ಸಾಕು, ಎಷ್ಟೋ ನಮಗೆ ಮಂಗಳವಾಗುತ್ತೆ, ಒಳ್ಳೆಯದಾಗುತ್ತೆ. ಸಮನಂಚ ದರ್ಶನಂಗೆ ಮಂಗಳ ಉತ್ತಮ. ಸಮಣರ ದರ್ಶನ ಮಾಡುವುದು ಮಂಗಳಕರವಾಗಿರ್ತಕ್ಕಂಥದ್ದು. ಅದಕ್ಕೆ ಇವರು ಪೂಜೆ ಬಂತಿದ್ರು ಬಂದರೆ ನಂಗೆ ಅತ್ಯಂತ ಧೈರ್ಯ ಮತ್ತು ಸಂತೋಷ. ಯಾವಾಗ ಯಾವಾಗ ನಾವು ಯೋಚನೆ ಮಾಡ್ತಾ ಇರ್ತಾವೆ, ಅವಾಗ ಧಮ್ಮ ಇದೆ, ನಾವಿದ್ದೀವಿ, ಯೋಚನೆ ಮಾಡಬೇಡ ಅಂತ ಯಾವಾಗಲೂ ಕೂಡ ಧೈರ್ಯವನ್ನು ಕೊಡ್ತಾ ಇರ್ತಾರೆ ಪೂಜೆ ಬಂತೇಜಿಯವರು. ಅದಕ್ಕೆ ಪೂಜೆ ಬಂತೇಜಿ ಜನವರಿ ಮೂರನೇ ತಾರೀಕು ಹೋಗಬೇಕು. ಅದಕ್ಕೆ ಇವ್ರಿಗೆ ಒಂದು ಸಲ ಇಡೀ ಕರ್ನಾಟಕ ಸುತ್ತಾಡ್ಸೋಣ ಅಂಥೇಳಿ ನಮ್ಮ ಕ್ಯಾಲೆಂಡರ್ ಪ್ರತಿ ವರ್ಷ ರೆಡಿ ಮಾಡ್ತೀವಿ. ಪ್ರತಿ ವರ್ಷ ಜನವರಿ ಫೆಬ್ರವರಿ ಕೊಡ್ತಿದ್ವಿ, ಈ ಸಲ ಹಾಗಬೇಡ, ಬೇಗ ಆ ಕ್ಯಾಲೆಂಡ್ರನ್ನ ತಲುಪಿಸೋಣ. ಜನವರಿ ಅನ್ನಷ್ಟರಲ್ಲಿ ಎಲ್ಲರ ಮನೆಯಲ್ಲಿ ಆ ಕ್ಯಾಲೆಂಡರ್ ಇರಬೇಕು. ಆ ಕ್ಯಾಲೆಂಡ್ರಲ್ಲಿ ಲಾಸ್ಟ್ ಟೈಮ್ ತಾವು ನೋಡಿರ್ಬೋದು, ಅದರಲ್ಲಿ ಹುಣ್ಣಿಮೆ ವಿಶೇಷತೆ ಇದೆ, ಉಪಸಪ್ತ ದಿನಗಳಿದೆ, ಮತ್ತು ನಮ್ಮ ಹಬ್ಬಗಳು ಯಾವೆಲ್ಲ ಇದೆ ಬೌದ್ಧಿಸ್ಟ್ ಹಬ್ಬ ಅವೆಲ್ಲ ಕೂಡ ಅದಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ, ಜ್ಯೋತಿಬಾ ಫುಲೆ, ಸಾವಿತ್ರಿ ಫುಲೆ, ರಮಾಬಾಯಿ ಅವರದ್ದು, ನಮ್ಮ ಮಹಾಪುರುಷರೆಲ್ಲರೂ ಕೂಡ ಅದರಲ್ಲಿ ಡೇಟ್ಗಳಿದೆ. ಅದಕ್ಕೆ ಈ ಸಲ ಬೇಗ ಬೇಗ ತಲುಪಿಸ್ಬೇಕಂತ ಹೇಳಿಬಿಟ್ಟು ನಾವು ಮೊನ್ನೆನೇ ಹದಿನಾಲ್ಕನೇ ತಾರೀಕು ಇದಕ್ಕೆ ಹೋಗಿದ್ದು ಪ್ರವಾಸಕ್ಕೆ, ಡಿಸೆಂಬರ್ ಒಂದಕ್ಕೆ. ಹದಿನಾಲ್ಕು ವಾಪಸ್ ಬಂದು ಹದಿನೇಳಕ್ಕೆ ಬೀದರ್ ಹೋಗಿ ಕ್ಯಾಲೆಂಡರ್ ತಗೊಂಡು ಹದಿನೇಳನೇ ತಾರೀಕಿಂದ ಕ್ಯಾಲೆಂಡರ್ ಕೂಡ ಸ್ಟಾರ್ಟ್ ಮಾಡಿದ್ವಿ. ಬೀದರ್, ಬಿಜಾಪುರ್, ಇಳಕಲ್, ಕುಣಿಗಲ್, ತುಮಕೂರು, ತಿಪಟೂರು, ಚನ್ನರಾಯಪಟ್ಟಣ, ಹಾಸನ್, ಚಿಕ್ಕಮಗಳೂರು, ಬೇಲೂರು, ಸಕಲೇಶ್ಪುರ್, ಕುಶಾಲನಗರ, ಹುಣಸೂರು ಹುಣಸೂರು ಮೈಸೂರು. ನಾಳೆ ಚಾಮರಾಜನಗರ, ಕೊಳ್ಳೇಗಾಲ, ಯಳಂದೂರು, ನಾಡಿದ್ದು ಮಂಡ್ಯ, ಮದ್ದೂರು, ಮತ್ತು ತುಮಕೂರು ಹೋಗಿ, ತುಮಕೂರಿಂದ ಮತ್ತೆ ಇಳಕಲ್ ಹೋಗಿ, ಇಳಕಲ್ ಸಿಂಧು ಮತ್ತೆ ಮಂಗಳೂರು ಹೋಗಿ, ಒಟ್ಟು ಎಲ್ಲ ಇಡೀ ಕರ್ನಾಟಕದಲ್ಲೆಲ್ಲ ಉಪಾಸಕರು, ಶ್ರದ್ಧಾನ ಉಪಾಸಕರು ಅವರಿಗೆ ತಲುಪಿಸ್ತಕ್ಕಂಥದ್ದು. ವರ್ಷದಲ್ಲಿ ಒಂದು ಸಲ ನಮ್ಮ ಧಮ್ಮ ವಿಜಯ ಬುದ್ಧ ಸಿಂಧಗಳಿಂದ ಈ ಬೌದ್ಧಿಸ್ಟ್ ಕ್ಯಾಲೆಂಡರ್ ಮಾಡಿ ದಾನವನ್ನು ಕೊಡ್ತಕ್ಕಂಥ ಇದು ಹಾಕ್ಕೊಂಡಿದ್ವಿ. ಅದಕ್ಕೆ ಇವತ್ತು ಇಲ್ಲಿಗೆ ಬಂದ್ವಿ. ಎಲ್ಲ ಕಡೆ ಕೂಡ ಒಳ್ಳೆ ರೀತಿಯಿಂದ ಉಪಾಸಕರು ಸ್ವಾಗತವನ್ನು ಮಾಡ್ಕೊತಾ ಇದ್ದಾರೆ. ಇಲ್ಲೂ ಕೂಡ ತಾವು ಅತ್ಯಂತ ಸ ಇದರಿಂದ ಶ್ರದ್ಧೆಯ ಸ್ವಾಗತ ಮಾಡ್ಕೊಂಡಿದ್ರಿ. ಅದಕ್ಕೆ ಮತ್ತೊಮ್ಮೆ ಭಗವಾನ್ ಬುದ್ಧ, ಧಮ್ಮ, ಸಂಘ ಈ ತ್ರಿರತ್ನಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಹಾಗೆ ಪೂಜ್ಯ ಸಂಘನ ಮಹಾತೇರ ಬಂತೆಯರ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಇದೇ ರೀತಿ ತಾವು ಧಮ್ಮವನ್ನು ಬೆಳೆಸುತ್ತಾ ಧಮ್ಮವನ್ನು ಕೇಳುತ್ತಾ ಧಮ್ಮ ಮಾರ್ಗ ನಡೆದು ತಾವೆಲ್ಲರೂ ಕೂಡ ಬೋಧಿ ಪಥ ಕಡೆ ಸಾಗುವಂಥರಾಗಲಿ ಅಂಥೇಳಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಮೈತ್ರಿಪೂರ್ಣವಾಗಿ ಮಂಗಳನ ಹಾರೈಸಿ ಈ ಚಿಕ್ಕ ವರ್ಣೆಗೆ ವಿರಾಮ ಕೊಡ್ತೇನೆ. ಎಲ್ಲರೂ ಸುಖಿ. ಮಂಗಳ.